ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ಮುಂದೆ ಅಕ್ಟೋಬರಲ್ಲಿ ಬರುತ್ತಾ ಇರುವ ಭಾರತ ಮತ್ತು ಆಸ್ಟ್ರೇಲಿಯಾದ ಓಡಿಐ ಸೀರೀಸ್ಗೆ ಆಸ್ಟ್ರೇಲಿಯಾದ ಸಿಇಒ ಅವರು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾಗೆ ಒಂದು ಫೇರ್ವೆಲ್ ಅನ್ನು ಪ್ಲಾನ್ ಮಾಡ್ತಾ ಇದ್ದಾರೆ. ಹೌದು, ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು ಮೊದಲಿಗೆ ಟಿ ಟ್ವೆಂಟಿ ಕ್ರಿಕೆಟ್ ರಿಟೈರ್ಮೆಂಟ್ ಅನ್ನು ತೆಗೆದುಕೊಂಡಿದ್ದರು. ನಂತರ ಮೊನ್ನೆ ಅಷ್ಟೇ ಇವರಿಬ್ಬರು ಕೂಡ ಟೆಸ್ಟ್ ಕ್ರಿಕೆಟ್ನಿಂದ ರಿಟೈರ್ಮೆಂಟ್ ಅನ್ನು ಕೂಡ ಅನೌನ್ಸ್ ಮಾಡಿದ್ದು ಎಲ್ಲ ಅಭಿಮಾನಿಗಳಿಗೆ ದೊಡ್ಡ ಒಂದು ಶಾಕೇ ಆಗಿದೆ. ಹಾಗಾಗಿ ಇನ್ನು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು ಕೇವಲ ಓಡಿಐ ಕ್ರಿಕೆಟ್ ಅನ್ನು ಆಡ್ತಾ ಇದ್ದು, ಇನ್ನು ಬರುವ ಎರಡು ಸಾವಿರದ ಇಪ್ಪತ್ತೇಳರ ಓಡಿಐ ವರ್ಲ್ಡ್ ಕಪ್ ಬಳಿಕ ಇವರು ಓಡಿಐ ಇಂದ ಕೂಡ ರಿಟೈರ್ಮೆಂಟ್ ಅನ್ನು ತೆಗೆಯುವ ಸಾಧ್ಯತೆ ಇದೆ. ಮತ್ತೆ ಇನ್ನು ನಮ್ಮ ಭಾರತದ ತಂಡ ಆಗಸ್ಟಲ್ಲಿ ಬಾಂಗ್ಲಾದೇಶ್ ಮುಂದೆ ಮೂರು ಓಡಿಐ ಸೀರೀಸ್ ಅನ್ನು ಆಡಿದರೆ, ನಂತರ ಅಕ್ಟೋಬರಲ್ಲಿ ಆಸ್ಟ್ರೇಲಿಯಾದ ಎದುರಿಗೆ ಓಡಿಐ ಸೀರೀಸ್ ಅನ್ನು ಆಡಲಿದೆ. ಹಾಗಾಗಿ ಈ ಓಡಿಐ ಸೀರೀಸ್ ನಮ್ಮ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರಿಗೆ ಆಸ್ಟ್ರೇಲಿಯಾದಲ್ಲಿ ಕೊನೆಯ ಓಡಿಐ ಸೀರೀಸ್ ಆಗುವ ಸಾಧ್ಯತೆ ಇದ್ದು, ಅದಕ್ಕಾಗಿ ಇಲ್ಲಿ ಆಸ್ಟ್ರೇಲಿಯಾದ ಸಿಇಒ ಇವರಿಬ್ಬರಿಗೆ ಕೂಡ ಒಂದು ಫೇರ್ವೆಲ್ ಅನ್ನು ಪ್ಲಾನ್ ಮಾಡಿದ್ದಾರೆ. ಅವರೇನು ಹೇಳಿದ್ರಪ್ಪ ಅಂದ್ರೆ, ನಾವು ಈ ಇಬ್ಬರು ಆಟಗಾರರಿಗೆ ಅಕ್ಟೋಬರಲ್ಲಿ ಒಂದು ದೊಡ್ಡ ಫೇರ್ವೆಲ್ ಅನ್ನು ಪ್ಲಾನ್ ಮಾಡ್ತಾ ಇದ್ದೇವೆ. ಯಾಕೆಂದರೆ ಈ ಸೀರೀಸ್ ಈ ಇಬ್ಬರು ಆಟಗಾರರಿಗೆ ಆಸ್ಟ್ರೇಲಿಯಾದಲ್ಲಿ ಕೊನೆಯ ಸೀರೀಸ್ ಆಗಬಹುದು ಮತ್ತು ಇವರಿಬ್ಬರು ಕ್ರಿಕೆಟ್ಗೆ ತುಂಬಾ ಒಂದು ಕಾಂಟ್ರಿಬ್ಯೂಷನ್ ಅನ್ನು ಕೊಟ್ಟಿದ್ದು, ನಾವು ಇವರಿಗೊಂದು ಫೇರ್ವೆಲ್ ಅನ್ನು ಕೊಡಲೇಬೇಕಂತ ಹೇಳಿದ್ದಾರೆ. ಅಂದ್ರೆ ನಮ್ಮ ಭಾರತದಲ್ಲಿ ಈ ಇಬ್ಬರು ಆಟಗಾರರಿಗೆ ಯಾವುದೇ ಒಂದು ಫೇರ್ವೆಲ್ ಅನ್ನು ಕೊಡಲಿಲ್ಲ. ಬದಲಿಗೆ ಇಲ್ಲಿ ಹೊರಗಿನ ಕಂಟ್ರಿಗಳಲ್ಲೂ ಈ ಇಬ್ಬರು ಆಟಗಾರರಿಗೆ ಫೇರ್ವೆಲ್ ಅನ್ನು ಕೊಡಲು ಮುಂದಾಗುತ್ತಾ ಇದ್ದಾರೆ. ಇದು ಅಂತೂ ನಮ್ಮ ಬಿ ಸಿ ಸಿ ಐಗೆ ತುಂಬಾನೇ ನಾಚಿಕೆಯ ವಿಷಯ. ನನ್ನ ಪ್ರಕಾರ ಅಂತೂ ಇಲ್ಲಿ ಬಿ ಸಿ ಸಿ ಐ ಕೂಡ ಇವರಿಬ್ಬರು ಆಟಗಾರರಿಗೆ ಒಂದು ಫೇರ್ವೆಲ್ ಅನ್ನು ಪ್ಲಾನ್ ಮಾಡಬೇಕಾಗಿತ್ತು. ಮತ್ತೆ ನಿಮ್ಮ ಇದರ ಬಗ್ಗೆ ಅನಿಸಿಕೆ ಏನು ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋದಲ್ಲಿ ಇಷ್ಟೇ, ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.